ಅಲ್ಲ ಕಣೆ ಭಾಗ್ಯ, ಇಂಥ ಕಷ್ಟದಲ್ಲುವೆ ಹೇಳ್ ಕಳ್ಸಕ್ ಏನಾಗಿತ್ತು ಮನೆ ತಕ್ಕ? ಹಾ, ನಿನ್ನ ನೀನ್ ದೊಡ್ಡೋಳಾಗ್ಬಿಟ್ಟಿದ್ಯಲ್ಲ. ಹಾ, ಆಗವ ಆಗು. ಭಗೀರಥಣ್ಣ ನಮ್ಗೆಲ್ಲ ಅಣ್ಣಿದ್ದಂಗ. ಹಾ, ನಾವೇನ್ ಮಾಡಕ್ಕಿಲ್ಲ ಅಂತಂದಿದ್ವೇನ ನಾಚ್ಕಿಲ್ದೋಳೆ?
ಲಕ್ಷ್ಮಿ, ಗುಂಡಕಯ್ಯ, ನೀವಾ? ನಿಮ್ಗೆ ಯಾರು ಹೇಳ್ತಾರೋ ಬಂದು? ನಾನು ನೀವೇ ತೊಂದ್ರೆಲಿ ಇರ್ತೀರ, ನಿಮ್ಗೆ ಕೇಳೋದು ಅಂದ್ಬಿಟ್ಟು ಹೇಳಿಲ್ಲ. ನೀವ್ಯಾಕೆ ಬರಕ್ ಹೋಗಿದ್ರಿ?
ಹೌದು ಕಣವ, ನಾವು ತೊಂದ್ರೆಲ್ಲಿವಿ, ನಮ್ ಕೈಲಿ ಮಾಡಕ್ಕಾಗಕ್ಕಿಲ್ಲ, ಬಿಡಕ್ಕಾಗಕ್ಕಿಲ್ಲ, ನಾವೇನು ಒಂದ್ ರೂಪಾಯಿ ಸಂಪಾದನೆ ಮಾಡಿ ಇಕ್ಕಿಲ್ಲ. ಹಾ, ನಮ್ಮ ಹತ್ರ ಬಡವರು, ಹಾ, ಭಿಕ್ಷೆ ಎತ್ತೋರು ಅಂತ ತಿಳ್ಕೊಂಬಿಟ್ಟಿಯಲ್ಲ ನೀನು. ಹಾ, ಫ್ರೆಂಡ್ಸ್ಗಳು ಎಲ್ಲದಕ್ಕೂ ಬೇಕು ಕಮ್ಮಿ, ಎಲ್ಲದಕ್ಕೂ ಬೇಕು, ಕಷ್ಟಕ್ಕೂ ಬೇಕು, ಸುಖದಾಗೂ ಬೇಕು. ಹ್ಮ್, ಅವತ್ತೊಂದ್ ದಿನ ನೀನು ಏ ಬಾರ್ರಮ್ಮಿ ತಿಂಡಿ ಕೊಡಿಸ್ತೀನಿ, ಪಾನಿಪುರಿ ಕೊಡಿಸ್ತೀನಿ, ಆ ದುಡಿಬೇಕಾದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಹತ್ತು ರೂಪಾಯಿ ಅನ್ಬಿಟ್ಟು ಕೊಡಿಸ್ತಿದ್ದೆ, ಸಂಘದಲ್ಲೆಲ್ಲ ಲೋನ್ ಎತ್ ಕೊಡ್ತಿದ್ದೆ. ಇವತ್ತು ನಾವು ಬೇಡವಾಗ್ಬಿಟ್ಟು ಅಲ್ಲ ನಿನ್ಗ? ಎಲೆ ಅಡ್ಕ ಹಾಕೊಂಡು ಉಗಿಬೇಕು ಕಣ್ ಲಕ್ಷ್ಮಿ, ಈಕೀಗ ಎಲೆ ಅಡ್ಕೆ ಹಾಕೊಂಡು ಉಗಿಬೇಕು. ಹ್ಮ್, ಬುದ್ಧಿ ಬರುತ್ತೇನ? ಹಾ, ಸುಖದಾಗ ಮಾತ್ರ ಓಡ್ ಬರ್ತಾಳ ಸುಖ. ಅಯ್ಯೋ ಅಕ್ಕ, ನಾವ್ ಹಂಗ್ ದುಡ್ದಿನಿ ಹಿಂಗ್ ದುಡ್ದಿನಿ, ಬರ್ರಕ್ಕ ಪಾನಿಪುರಿ ಕೊಡಿಸ್ತೀನಿ, ಗೋಬಿ ಕೊಡಿಸ್ತೀನಿ, ಬರ್ರಕ್ಕ ಟೇಷನ್ಗೆ ಹೋಗಿ ಬರಮ್ಮ, ಸೀರೆ ತಕ ಬರಮ್ಮ, ಹಾ ನಮ್ ತವೇನಾರು ನೂರು ರೂಪಾಯಿ ಇಲ್ಲ ಅಂದ್ರೆ ಹಾಕ್ ಕೊಡಕ್ ಬರ್ತಾಳ. ಹ್ಮ್, ಇವಾಗ ನೋಡ್ದ ಹೆಂಗಿದ್ದಾಳು, ಅಯ್ಯೋ ಅಯ್ಯೋ ಅಯ್ಯೋ, ನಿಂತರ ಯಾರು ಇಲ್ಲ ಬಿಡವ, ಕಷ್ಟಕ್ಕ ನನ್ನ ಸ್ನೇಹಿತರ ಆಯ್ತರ ಇಲ್ವ ಅಂತ ತಿಳ್ಕೊಂಬಿಟ್ಟಿಯಲ್ಲ ನೀನು.
ಅದು ಹಂಗಲ್ಲ ಕನ್ಗುಂಡಕಯ್ಯ, ನಿನ್ನ ಮಗಳು ಬೇರೆ ಹಿಂಗೆ ಹೋಗ್ಬಿಟ್ಟಿದ್ಲ, ನಿನಗೆ ಇವಾಗ ರೊಕ್ಕಿರಕ್ಕಿಲ್ಲ ಮಾಡಕ್ಕಿಲ್ಲ, ಹಾಂ ನೀನೇ ಅಂತಿದೆ, ಹಾಂ ಒಂದು ರೂಪಾಯಿ ಹಿಡ್ದಂಗೆ ಎತ್ಕೊ ಹೋಗ್ಬಿಟ್ಟವಳೆ ಬಿಟ್ಬಿಟ್ಟವಳೆ ಅಂತೇಳಿ. ಅದಕ್ಕೆ ನಾನು ನಿನ್ನ ಹತ್ರ ಹೆಂಗೆ ಕೇಳೋದು ಬಿಡೋದು ಅಂದ್ಬಿಟ್ಟು ಕೇಳಿಲ್ಲ ಕನ್ಕುಂಡಕಯ್ಯ.
ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟಿದ್ದೆ, ನನ್ನ ಮಗಳು ಎಲ್ಲಾನು ಬಿರುನಕಕ್ಕೆ ಎತ್ತಿಟ್ಟು ಹೋಗಿದ್ಲು. ಹ್ಞೂ, ನಾನು ಆ ಹೆಣ್ಮಗನೇ ಎತ್ಕೊ ಹೋಗ್ಬಿಟ್ಟದೆ ಅನ್ಕ ತಿಳ್ಕೊಂಡು ಒಂದ್ ರೂಪಾಯಿ ಎತ್ಕೋಗಿಲ್ಲ ಕಣ ನಮ್ಮ ಮನೆಯಿಂದ. ನಾವು ಅಷ್ಟು ಏನು ಬಡವರಲ್ಲ ಕಮ್ಮಿ. ಹಾ, ಒಂದ್ ರೂಪಾಯಿ ಸಾಲನಾರು ಮಾಡಿ ನಿಂಗ ಅಣ್ಣನ್ ತೋರಿಸ್ತಿದ್ವು, ನೋಡ್ದ ಹೆಂಗೈತಿ ನಿನ್ಗ, ಹಾಸ್ಪಿಟ್ಲ್ಕ ತೋರಿಸ್ದಂಗ ಬಿಡ್ದಂಗ ಮನೆ ಹತ್ರನೇ ಮಡಿಕೊಂಡಿದ್ಯಲ್ಲ, ಹೆಂಗಿರ್ಬೇಕು ನಿನ್ಗ, ಏಡ್ ದೂರಾಂಕರದಲ್ಲಿದ್ಯಮ್ಮಿ ಅಮ್ಮಿ ನೀನು. ನಮ್ಗೊಂದ್ ಮಾತ ಒಂದ್ ಮಾತ ಲೇ ಹಿಂಗ ಆಗೈತಿ ಕಣ ಗುಂಡಕಯ್ಯ ಅಂತ ಒಂದ್ ಮಾತ ಬೊಗಳಿರೋದ್ ನೀನು. ತಗ್ಸದ್ ನೋಡು, ತಗ್ಸದ್ ತಲೆಯ. ಹಾ, ಏಟ್ ದೂರಾಂಕರದಿಂದ ತಗ್ಗಿಸ್ತಾಳ, ನಮ್ಗಿಲ್ದರದೆಲ್ಲ ಹತ್ತಿಸ್ತಾಳ. ಹಾ, ಡಾಕ್ಟರ್ಗೆ ಹೇಳಿನಿ, ಅವಯ್ಯ ಬತ್ತಾನ, ಹಾ ನೋಡ್ಬಿಟ್ಟು ಹೋಯ್ತಾನ, ಈ ತಕ್ಸರ್ಕ ಬತ್ತಾನೆ ಏನ.
ಅದೆಲ್ಲ ಸರಿ, ಇವಾಗ ಯಾರು ಹೇಳ್ದವ್ರು ನಿಮ್ಗೆ? ನಾನು ಹೇಳೇ ಇಲ್ಲಲ್ಲ. ಇವಾಗ ಯಾರು ಹೇಳ್ದವ್ರು ಬಂದು ನಿಮ್ಮ ಮನೆ ತಕ್ಕ? ಯಾರು ಹೇಳ್ದ? ನನ್ನ ಮಗ ಭರತ ಹೇಳದ್ನೇನ ಬಂದು?
ಯಾರು ಹೇಳ್ತಾರ? ಹಾ, ವೈದ್ಯನೇ ಬಂದಿತ್ತು. ಹಾ, ನಾನು ಗುಂಡಕಯ್ಯನ ಅಲ್ಲಿ ಮಾತಾಡ್ಕ ನಿಂತಿದ್ದು. ಏನಾರು ಹೇಳಕು ಗುಂಡಕಯ್ಯ, ನಿಮ್ಮ ಈ ಮನೆ ಹತ್ರ ಇರಕ ನನ್ಗೆ ಏಟ್ ಇಷ್ಟ ಗೊತ್ತಾ? ಹ್ಞೂ, ಸಣ್ಣದಾಗೈತಿ ನಿಮ್ಮ ಮನೆ. ಹಾ, ಇದನ್ನ ಊರೊಳಗ ಅಷ್ಟು ದೊಡ್ಡ ಮನೆ ಕಟ್ಕೊಂಡು ಇಲ್ಲಿ ಬಂದಿರ್ತೀಯ ತಾಯಿ ನೀನು. ಹೌದು ಕಣಮ್ಮಿ, ನನ್ಗ ಈ ಮನೆ ಅಂದ್ರೆ ಭಾಳ ಇಷ್ಟ. ನಮ್ಮ ಅಯ್ಯಪ್ಪಂಗಂತೂ ಇನ್ನ ಭಾಳ ಇಷ್ಟ. ಹ್ಞೂ, ಯಾವಾಗ್ಲೂ ಇದೇ ಮನೆ ಆಗಿರಮ್ಮ, ಇದೇ ಮನೆ ಆಗಿರಮ್ಮ, ಇಲ್ಲೇ ಮಾಡ್ಕತ್ತೀನಮ್ಮ, ಇಲ್ಲೇ ಬಿಡುಮ ಅಂತಾನ. ಹ್ಞೂ, ಅವನ್ಗ ಊರೊಳಗೆ ದೊಡ್ಡ ಮನೆ ಇದ್ರು ಪುಟ್ಟ ಮನೆನೇ ಇಷ್ಟ. ಹ್ಮ್, ಈ ಮನೆಯಾಗಿರೋ ನೆಮ್ಮದಿ ಆ ಮನೆಯಾಗಿಲ್ಲ ಅಂತಾನ. ಸುಮ್ನೆ ಮನೆಯಾಗ ಇರ್ಬೇಕಲ್ಲ ಅಂದ್ಬಿಟ್ಟು ಊರಾಗ ಮನೆ ಕಟ್ಟಿವ ಅಷ್ಟೇ. ಹ್ಞೂ, ನಮ್ಗಂತೂ ಇಲ್ಲೇ ನೆಮ್ಮದಿ ಕವ.
ಏನಮ್ಮ ಲಕ್ಷ್ಮಿ ಅಮ್ಮ, ಮನೆ ತಾವು ಮಾತಾಡ್ಕೊಂಡ್ ಕುಂತು ಬಿಟ್ಟಿರಿ ಯಾಕ? ಇವತ್ತೇನೋ ಹೊಲಕ್ಕ ಪಲಕ್ಕ ಹೋಲಿಲ್ಲೇನ? ಎಲ್ಲೂ ಹೋನಿಲ್ವೇ?
ಓ ಅಣ್ಣಯ್ಯ, ನೀವಾ?
ಹ್ಞೂ, ನಾನೆಲ್ಲೂ ಓನಿಲ್ಲ ಕಣ ಇವತ್ತು. ಹತ್ತಿ ಬಿಡ್ಸಕ್ ಕೇಳಿದ್ರು. ಇವತ್ತು ಮಳೆ ಊದಂಗ ಹೋಯ್ತಿತ್ತಲ್ಲ, ನೆನ್ನೆಯಿಂದ ಮಳೆ ಅಲ್ಲ, ಅದಕ್ಕೆ ನಾನು ಇವತ್ತು ಬರಕ್ಕಿಲ್ಲ ಅಂತ ಹೇಳಿ ಹೋಗಿಲ್ಲ ಕಣ. ಯಾರು ಹೋಯ್ತಾರ ಆಗ್ಲಿಲ್ಲ ಅಣ್ಣಯ್ಯ.
ಏನ್ ಹೇಳೋದು ಕರೆಕವ, ಮಳೆಗಾಲದಾಗ ಯಾರ ಹತ್ತಿ ಬಿಡಿಸ್ತಾರೆ, ಏನ್ ಮಾಡ್ತಾರೆ ಹೇಳು? ಏನು ಮಾಡಕ್ ಆಗಿಲ್ಲ. ಏನ್ ಮಾಡ್ತಿ, ಬಂದ್ಬಿಟ್ಟಿರೋರು ಒಡೆದಿರೋರು ಬಿಡಿಸ್ಲೇಬೇಕು. ಹ್ಮ್ ಇಲ್ಲ ಅಂದ್ರೆ ಅದೇನ ನೋಡು, ಎಲ್ಲಿ ನಮ್ಮ ಹೊಲಕ್ಕ ಬರೋಗ್ಬೇಕಿತ್ತು ಇವತ್ತು, ಕಳಗ್ ಪಳಕ್ ಕಿಳಕ ಮಾಡಕ ಮಟ್ಟಕ.
ಏ ಗುಂಡಕ ಏನು ಹೋಗಕ್ಕಿಲ್ಲ ಅಂತ ಕಣ ಇವತ್ತು. ಹ್ಞೂ, ನಾಳೆ ಕೋಮಕನ್ ಲಕ್ಷ್ಮಿ ನಮ್ಮ ಹೊಲಕ್ಕ ನೀನ್ ಬಾ, ನಾಳೆಕ್ಕ ನಾಳಿದ್ಕ ನಮ್ಮ ನಿಮ್ಮ ಹೊಲಕ್ ನಾನ್ ಬರ್ತೀನಿ ಅಂದಾಳ. ನಾಳೆಕ್ಕ ಬತ್ತೀವಕ್ಕ ನಂಗ ಹಣೆಯ. ಓ, ಇದೇ ಕಲ ಬರುತ್ತಾ? ಯಾಕ ಅಳ್ತಿರಂಗಿದೆ? ಯಾಕ ಏನಾಯ್ತು? ಹೌದಲ್ವೇ, ಇದೇ ಕಲ ಬರುತ್ತಾ? ಹಿಂಗ್ ಅಳ್ಕೊಂಡ್ ನಿಂತಿದಿ, ಏನಾಯ್ತಲ್ಲ? ಯಾಕಲ್ಲ ಹಿಂಗ್ ಅಳ್ತಿರೋದು ನೀನು? ಆ, ನೀನು ಅಳೋದು ನಾನು ನೋಡೇ ಇಲ್ಲ. ಅತ್ತೆ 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 ಅಂತ ಕಾಲು ಎಳಿತಿದ್ದೆ, ಇವತ್ತೇ ಕಲ ಹಿಂಗ್ ಅಳ್ತಿದಿ? ಅದೇ ಮಾವ, ಅದು ಏನಂದ್ರ ಅಪ್ಪಯ್ಯ ತಲೆ ಸುತ್ತಿ ಬಿದ್ದೋನು, ಮೂರ್ ದಿನ ಆಗದೆ ಇನ್ನ ಎದ್ದಿಲ್ಲ. ಅವ್ವ ಅವನ್ ಮುಂದೆನೇ ನಿಂತವಳೆ, ಉಣ್ಣಕ್ಕೂ ಇಟ್ಟಿಲ್ಲ, ಏನೂ ಇಲ್ಲ. ಮೂರ್ ದಿನದಿಂದ ಇಬ್ರಿಗೂ ಊಟ ಇಲ್ಲ, ಬರೀ ಗಂಜಿ ಕೈಸಿ ಗಂಜಿ ಕೈಸಿ ನನ್ಗೂ ಕುಡಿಸ್ತಾಳ, ಅವಳು ಕುಡಿತಾಳ. ಅಪ್ಪ ಮೂರ್ ದಿನದಿಂದ ಊಟ ಮಾಡಿಲ್ಲ, ಏನಿಲ್ಲ. ಮಕ್ಕಳಂಗೆ ಮಕ್ಕಳನ ತಲೆ ಸುತ್ತಿ ಬಿದ್ನಂತೆ ಮೊನ್ನೆ, ಅವಾಗಿಂದ ಎದ್ದೇ ಇಲ್ಲ ಕಣಕ್ಕಯ್ಯ. ಅದಕ್ಕೆ ನಿಮ್ಮ ಅವ್ವ ಅಟ್ಟಿ ತಕ್ಕ ಬರ್ತಿಲ್ಲ, ನಾನ್ ಯಾಕೆ ಬರ್ತಿಲ್ಲ ಇವಳು? ಆ ಮೊನ್ನೆ ನಾನು ಅಲ್ಲೇ ಬಿದ್ದಿದ್ದ ಕಣ, ಬಿದ್ದಾಗ್ಲೇ ನಾನು ನೋಡಿ ಆ ಯಮ್ಮನ್ ಜೊತೆ ಜಗಳ ಮಾಡಿ ನಾನು ಬಂದೀನಿ. ನೋಡಿದ್ರೆ ಹಿಂಗಾಗಿತ್ತೆ. ನಾನೇನೋ ಬಿಡು ಎದ್ದೇಳ್ತಾನ, ಕುಡ್ದು ಬಿದ್ದವನಲ್ಲ ಅನ್ಕಂದ್ರೆ ನಿಮ್ಮ ಅವನು ಸುಧಾ ಹೇಳಿಲ್ವಲ್ಲ ಒಂದ್ ಫೋನ್ ಹಚ್ಚಿ. ನಾವ್ ಅಷ್ಟು ಹೊರಗಿನವ್ರ ಆಗ್ಬಿಟ್ವಲ್ಲ ನಿಮ್ಮ ಅವಂಗ. ಹಾ, ಏಟ್ ನಾಟಕ ಮಾಡ್ತಾಳ ನೋಡ. ಹಾ, ಎಲ್ಲ ದುಡ್ಡಿದಾಗ ಹತ್ತಿನ್ಸಕ್ ಇತ್ತಿನ್ಸಕ್ ಮಾತ್ರ ಬಗ್ಗೆ ಹೇಳ್ತಿರ್ಬೇಕು, ಕಷ್ಟಕ್ಕಿದ್ದಾಗ ಬರ್ದೆ ಹೋಯ್ತಾರೆ ಅಂತ ತಿಳ್ಕೊಂಬಿಟ್ಟವಳಲ್ಲ ಅವಳು. ಏನೋ ಗೊತ್ತಿಲ್ಲ ಕಣತ್ತೆ, ಮಾತೇ ಆಡೋಲ್ನ ಅಪ್ಪ. ಹ್ಮ್, ಸ್ಕೂಲಾಗ ಹೋಗು ಅಂತಂದ್ಲ, ಈಗ ಹೋಯ್ತೀನಿ. ಹ್ಮ್
ಏ ಬಾರ ಜೈಲಿ ಮುಖ ಬಂದು ನಿಮ್ಮ ಅತ್ತೆ ಇಟ್ಟಿಟ್ಕೊಡ್ತಾಳ, ಫಸ್ಟು ತಿಂದು ಹೋಗು. ಹ್ಞೂ, ರೊಟ್ಟಿ ಇಟ್ಕೊಡಮ್ಮಿ. ಏ ಗುಂಡಿ, ರೊಟ್ಟಿ ಇಟ್ಕೊಡು ಒಳಗ ಅವನ್ಗ. ಹಾಂ, ಊಟ ಇಲ್ದಂಗೆ ಹೋಗೋಣಂತ. ಹೋಗಿ ನಾ ಡಾಕ್ಟ್ರ್ ಕರ್ಕೊ ಬರ್ತೀನಿ, ವೈದನ್ನ ಊಟ ಇಕ್ಕಿ ಕಳ್ಸಿ ನೀವು. ಹಾಂ, ಅಲ್ಲಿ ಬರ್ರಿ ಅವ್ರ ಮನೆ ತಕ. ಓ ಹೆಣ್ಮಗ ಏನು ಅನ್ಕೊಂಬಿಟ್ಟದೆ, ಊರಾಗ ಕಷ್ಟ ಅಂದಾಗ ಯಾರಿಗೂ ಹೇಳ್ಬಾರ್ದು ಬಿಡ್ಬಾರ್ದು. ಹಾಂ, ಚೆನ್ನಾಗಿದ್ದಾಗ ಮಾತ್ರ ತಿನ್ಸು ಉಣ್ಸು ನೋಡ್ಕೋಬೇಕು ಅನ್ಕೊಬಿಟ್ಟೈತೇನ ಹೆಣ್ಮಗ. ನಡೀರಿ, ನಾ ಡಾಕ್ಟ್ರ್ ಕರ್ಕೊ ಬರ್ತೀನಿ, ನಡೀರಿ ನೀವು.
ಮೇಡಮ್ ಅವೇ, ಅವನು ಊಟ ಉಂಡಿಲ್ಲ. ಹ್ಮ್, ಅವನು ಹಸ್ಕೊಂಡಿರ್ತಾಳ. ನಂಗ ಶಾಲೆಯಾಗ ಇವತ್ತು ಹತ್ತು ಗಂಟೆಗೆ ಊಟ ಕೊಟ್ಟು ಬಿಡ್ತಾರ, ನಾನು ಅಲ್ಲೇ ತಿಂತೀನಿ ಮಾಮೋಯ್, ನಾ ಬರ್ತೀನಿ.
ಯಾವನ ಜಾವನು ನಿಂತ್ಕಂತೀಯ ಇಲ್ಲ? ಲೇ ಭರತ, ನಿನ್ನೆ ಕೂಗ್ತಿರೋದು, ತಿಂದು ಓದ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಕಾಪ್ ಕಪಾಲ್ ಕೂದ್ಬಿಡ್ತೀನಿ. ಓ ಬೇಡಮ್ಮವ್ವೇ ಅನ್ಕ ಹೋಗೋದ್ ನೋಡ. ನಿಂತ್ಕ ಜೈಲಿ, ನಿಂತ್ಕ ಅಂತ ಹೇಳಿದ್ದು.
ಮಾವಯ್, ನಾನು ಊಟ ಮಾಡಿದ್ರೆ ಅವಯ್ಯ ಪಾಪ ಅವಳು ಊಟ ಮಾಡಿಲ್ಲ, ಅವಳಗ ತಕೋ ಕೊಡ್ರಿ ನನ್ ಬದ್ಲು. ನಂಗಾರ ಶಾಲೆಯಾಗ ಕೊಡ್ತಾರೆ ಇವತ್ತು ಹತ್ತು ನಾನು ಅಲ್ಲೇ ಊಟ ಮಾಡ್ತೀನಿ ಕಣ್ಮವ್ವ. ಮುಚ್ಕೊಂಡ ಬರಲ್ಲ ಇಲ್ಲಿ. ಹಾ, ನಿನ್ಗೆ ಇಟ್ಕೊಟ್ಬಿಟ್ಟು ನಿಮ್ಮ ಅವಂಗೆ ಹಿಡ್ದಾರಷ್ಟು ರೊಕ್ಕ ಇಲ್ದೆ, ಆ ಮನ್ಯಾಗ ಅನ್ನ ಇಲ್ದಾರಷ್ಟು ಗತ್ಕೆಟ್ಟಿಲ್ಲ ನಾವು. ಬಂದ್ ಕುಂದ್ರಲ್ಲ, ಬಂದು ಊಟ ಮಾಡ್ಕೊಂಡು ಹೋಗಲ್ಲ, ಕೂತ್ಕಲ್ಲ. ಹೋಗ್ರಿ, ಹೋಗಿ ನೀನ್ ಹಾಸ್ಪಿಟ್ಲಕ್ಕ ಹೋಗಿ ಆ ಡಾಕ್ಟರ್ ಕರ್ಕ ಬಾ ಅವ್ರ ಮನೆ ತಕ. ನಾವು ಅಷ್ಟಲ್ಲಿ ಇವಂಗ್ ಊಟ ಇಟ್ಕೊಟ್ಬಿಟ್ಟು ಸಾಲ ಕಳ್ಸ್ಬಿಟ್ಟು ಬರ್ತೀವಿ, ಹೋಗ.
ಸರಿ ಸರಿ, ಊಟ ಕೊಟ್ಬಿಟ್ಟು ಓರಿ ಊಟವ, ನಾನು ಬರ್ತೀನಿ. ಓರಿ ಓರಿ, ಹಾಂ ಮನೆ ತಕ ಓರಿ ಪಟ್ ಪಟ್ನ ಅವನಿಗೂ ಊಟ ಇಟ್ಬಿಟ್ಟು ಕಳಿಸ್ರಿ. ಮಧ್ಯಾಹ್ನಕ್ಕೆ ಎಲ್ಲ ಬ್ಯಾ ಸಾಮಾನು ಬೇಳೆ ತರಕಾರಿ ಎಲ್ಲ ನಾನು ತಕೋಗಿ ಕೊಡ್ತೀನಿ ಅವ್ರ ರೊಟ್ಟಿ ಅಕ್ಕ. ಓ ಹೆಣ್ಮಗ ಏನು ಅನ್ಕೊಂಬಿಟ್ಟದ? ಹಾಂ, ಕಷ್ಟ ಕಾಲಕ್ಕ ಒಬ್ರು ಬೇಡ ಅಂತ ತಿಳ್ಕೊಂಬಿಟ್ಟವಳೇನ? ಇರು ಮಾಡ್ತೀನಿ ಒಂಚೂರು ಹೋಗಿ ಅಟ್ಟಿ ತಕ.
ಅರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಏನ್ಗೆ ಮಾಡ್ತಾ ಇದ್ದೀರಾ? ಗುಂಡದು ಅಕ್ಕ, ಲಕ್ಷ್ಮಿದು ಅಕ್ಕ, ಅಕ್ಕದು ತಂಗಿದು ತರ ಅಲ್ಲ ನೀವಿಬ್ರು. ನಿಮ್ದಕ್ಕೆ ಎಲ್ಲಿ ಇರ್ತೀರಾ, ಅವ್ರದಕ್ಕೂ ಅಲ್ಲೇ ಇರ್ತಾರ, ಅವ್ರದಕ್ಕೆ ಎಲ್ಲಿ ಇರ್ತೀರಾ, ನಿಮ್ದಕ್ಕೂ ಅಲ್ಲೇ ಇರ್ತೀರಾ. ಅರೆ ಲಕ್ಷ್ಮಿದು ಅಕ್ಕ, ಭಗೀರಥದು ಅಣ್ಣ ಮಗ ಭರತದು ಯಾಕೆ ಈ ತರ ಮುಖದ ಸಪ್ಕೆ ಆಗ್ಬಿಟ್ಟಿದೆ, ಅಳ್ತಾದು ಇದೆ? ನಿಮ್ಮನ್ನ ಹತ್ತೆದು ಹತ್ತೆದು ನಿಂದು ಮಗಳದು ಕೊಡಲ್ಲ ಅಂತ ಕಾಲ್ಗೆ ಎಳಿತಿತ್ತು, ಇವತ್ತು ಯಾಕೆ ಕೋಪದಲ್ಲಿ ಕೂತ್ಬಿಟ್ಟಿದೆ, ಅಳ್ತದು ಇದೆ ಇದು ಹುಡುಗ? ಹೌದು ಕಣಪತಿ, ನಾವೆಲ್ಲ ಹೊರಗಿನವರಲ್ವಾ, ಅದಕ್ಕೆ ಅಳ್ತಾನ. ಒಂದಿನಕ್ಕಾರು ಬಂದು ಅವ್ರವನಾರ್ರಿ ಇವನಾರ್ರಿ, ಆ ಅವ್ರವಂತ ಫೋನ್ ನಂಬರ್ ಅದೇ, ಲಕ್ಷ್ಮಿ ಹಿಂಗ ಆಗೈತೆ ಬುಟ್ಟೈತೆ ಅಂತ ಒಂದ್ ಫೋನ್ ಹಚ್ಚವಳೆ. ಆ ಭಗೀರಥಂಗ ಭಗೀರಥಪ್ಪಂಗ ಹುಷಾರಿಲ್ಲಂತೆ, ಮನೆ ಬಾಗ್ಲಕ್ಕ ಮಲಗಿಸಿದಾರಂತೆ. ಆ ಒಂದಿನಕ್ಕಾರು ಫೋನ್ ಮಾಡಿ ಹೇಳಿದಾಳ ಅವಳಾದ್ರೂ ಇವನಾದ್ರೂ ಮೂರ್ ದಿನ ಆಗೈತೆ ಕಣ, ನಾನು ಬಿದ್ದವನು ಬೇಸಿರ್ತಂತಕ್ಕ, ಯಾಕೋ ಆರಾಮಿಲ್ಲ ಅವಳಿಗೆ ಯಾವ ವೈದ್ಯತ್ತಾಗ ಬರೋಲ್ಲು ಅಂತ ನಾ ತಿಳ್ಕೊಂಡ್ರೆ ಅವನ್ಗೆ ಅಯ್ಯಪ್ಪಂಗ್ ಹುಷಾರಿಲ್ಲಂತೆ, ಅವ್ರು ಅವಳ ಊಟನೂ ಮಾಡಿಲ್ಲಂತೆ, ಏನಿಲ್ಲಂತೆ, ಇವನು ತಿಂದಿಲ್ಲ, ಮೂರ್ ದಿನ ಆಗೈತೆ ಹಂಗೆ ಕೂತವ್ರೆ ಕಣೆ. ಹಾ, ನಮ್ಮ ಮನೆಯಕ್ಕ ಬಂದು ಅತ್ತೆ ಇಟ್ಕೋಡು ಅಂದ್ಬಿಟ್ಟು ತಿಂದೋಗಕ್ ನಾವೆಲ್ಲ ಬೇರೆಯವರಲ್ಲ, ಅದಕ್ಕೆ ನಮ್ಮ ಹತ್ರ ಕೇಳಲ್ಲ ಇವನು. ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನ್ಗೆ ಹೇಳ್ತಿದ್ದೀರಾ? ಅಯ್ಯೋ ಭಾಗ್ಯದು ಅಮ್ಮದು ಗಂಡ ಅವತ್ತರದು ಆಗ್ಬಿಟ್ಟಿದೆ. ಬನ್ನಿ ಡಾಕ್ಟ್ರದ್ದು ಕರ್ಕೊಂಡು ಹೋಗಿ ಫಸ್ಟ್ ಅವ್ರದ್ದು ಮನೆ ಹತ್ರ ಹೋಗೋಣ. ನಮ್ದಕ್ಕೆ ಅನ್ನದು ಬೆಳೆದು ಮಾಡಿದ್ದೀನಿ, ರೊಟ್ಟಿದು ಮಾಡಿದ್ದೀನಿ, ಪಲ್ಯದು ಮಾಡಿದ್ದೀನಿ, ನಮ್ದಕ್ಕೆ ತಗೊಂಡು ಬರ್ತೀನಿ. ಇವ್ರದಕ್ಕೆ ಒಬ್ರದಕ್ಕೆ ಊಟದ್ದು ಹಾಕಿ ಕಳ್ಸಿ, ಪಾಪದು ಭಾಗ್ಯದು ಅಕ್ಕ. ಸರಿ ಸರಿ, ನೀನು ಹೋಗ್ತಾರ ಹೋಗು, ನಾನು ಇವನ್ಗೆ ಅನ್ನ ಬೆಳೆ ಇಟ್ಬಿಟ್ಟು ಹಾ ನಾವು ಅಲ್ಲಿಗೆ ಹೋಯ್ತೀವಿ. ಹಾ, ನಾವು ಈಗ ಮಾಡೋಗೋಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತಾ, ಪಟ್ನ ಹೋಗ್ತಾರ ಹೋಗು ಪತಿ ನೀನು. ಹಾ, ಬೇಗ ಬಾಲ್ಗ, ನಾವು ಬರ್ತೀವಿ. ಅದೇ ನೀವಿಬ್ರ ಅತ್ತೆರುವ ಆ ಪಾತಿ ಅಕ್ಕನು ಏಟ್ ನೋಡ್ಕಂತೀರ, ನಮ್ಮವ್ವ ಹೇಳಕ್ಕೆ ಹಿಂದೆ ಮುಂದೆ ನೋಡ್ತಾಳೆ ಕಣತ್ಯೋ. ಹ್ಞೂ ಸರಿ, ನಂಗೆ ಊಟ ಇಟ್ಕೊಟ್ರಿ, ನಾನು ಹೋಯ್ತೀನಿ ಸಾಲೆ ಅಕ್ಕ, ಆಮ್ಯಾಗ ಬರ್ತೀನಿ ಮಧ್ಯಾಹ್ನಕ್ಕ, ಇಲ್ಲಾಂದ್ರೆ ಬೈತಾಳೆ. ಹ್ಞೂ, ಮಧ್ಯಾಹ್ನಕ್ಕೆ ಊಟ ಮಾಡ್ದಂಗ ಹಂಗ ಬಂದಿ ಅಂತೇಳಿ ನಾನು ಹೋಯ್ತೀನಿ ಕಣತ್ಯೋ. ಸರಿ ಸರಿ ಬಾ, ಊಟಕ್ಕೆ ಇಟ್ಕೊಡ್ತೀನಿ. ಹಾ, ನಿಮ್ಮ ಅವ್ವಂಗ ಒಂಚೂರು ಉಗಿದು ಉಪ್ಪಿನಕಾಯಿ ಹಾಕ್ಬತ್ತೀವಿ ಬಾ. ಅರೆ ಭಾಗ್ಯದು ಅಕ್ಕ, ನಿಮ್ದಕ್ಕೆ ಮಾಡಿದ್ದು ನಮ್ದಕ್ಕೆ ಒಂದು ಚೂರ್ಗೆ ಇಷ್ಟಾಗೆ ಆಗ್ಲಿಲ್ಲ. ನಮ್ದಕ್ಕೆ ಫ್ರೆಂಡ್ಶಿಪ್ಗೆ ಅಂದ್ಮೇಲೆ ನಿಮ್ದಕ್ಕೆ ಹೇಳ್ಬೇಕು ತಾನೇ, ನಮ್ದಕ್ಕೆ ಈ ತರದ್ದು ಕಷ್ಟದು ಇದೆ ಅಂತ ಹೇಳಿ. ನಿಮ್ದಕ್ಕೆ ಈ ತರದ್ದು ಮಾತಾಡ್ಬಿಟ್ರೆ ಯಾವ್ದಕ್ಕೆ ಆಗುತ್ತೆ ಹೇಳಿ? ನಿಮ್ದಕ್ಕೆ ಫ್ರೆಂಡ್ಶಿಪ್ತೆ ಮಾಡಬಾರ್ದು ಇತ್ತು ನಾವು.
ತಪ್ಪಾಯ್ತು ಕಣ್ರೆ, ತಪ್ಪಾಯ್ತು, ನಂದೇ ತಪ್ಪಾಯ್ತು. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ. ಎಲ್ಲಿ ಹೇಳಿದ್ರ ಆಡ್ಕಂತಾರೋ ಅಂತ ನಾನೇ ತಪ್ಪಾಗಿ ತಿಳ್ಕೊಂಬಿಟ್ಟೆ. ನಾನು ತಪ್ಪಾಯ್ತು ಕಣ್ರೆ, ತಪ್ಪಾಯ್ತು.
ಆಡ್ಕೊಂಡ್ಬಿಡ್ತಾರೆ ಕಣ. ಹ್ಞೂ, ನಮ್ಮ ಮನೆಯಾಗಿಲ್ದಿರ ಕಷ್ಟ ನಿನಗ್ ಬಂದ್ಬಿಟ್ಟೈತಲ್ಲ, ಅದಕ್ಕೆ ಆಡ್ಕೊಂಡ್ಬಿಡ್ತಾರ. ಇವತ್ತು ನಿಮ್ಮ ಮನೆ ಅಕ್ಕ ಹಿಂಗ್ ಬಿದ್ದಾರ ಅಂದ್ರೆ ನಮ್ಮ ಅಕ್ಕನ ಹಂಗಂದಿರು ಕುಡ್ದು ಬಂದ್ ಬೀಳ್ತಾರಪ್ಪ. ಹ್ಞೂ, ನನ್ ಗಂಡ ಬಿದ್ದಿಲ್ಲೇನ, ಗುಂಡಕ್ಕನ ಗಂಡ ಬಿದ್ದಿಲ್ಲೇನ? ಅವಾಗೆಲ್ಲ ಅಯ್ಯೋ ಅಕ್ಕಯ್ಯ ಬರ್ರಕ್ಕ ಬುಡಕ್ಕ ಅನ್ಕ ತಗರಕ ಬಂದ್ ತೋರ್ಸಿಲ್ಲೇನ? ಅವತ್ತಿನ ದಿನದ ಮರ್ತ್ಕೊಂಡ್ಬಿಟ್ಟೇನೋ. ಹ್ಮ್, ನಾವೇನ್ ಮರ್ತಿಲ್ಲಕ್ಕಂತ. ಅಯ್ಯೋ ನೀವು ಮಾಡಿದ್ದಿ ಅನ್ನೋದು ನಮ್ಮ ಮನ್ಸಾಗ ಐತಿ. ಕುಂದ್ರು, ಏನಲ್ಲಿ ಮಾತಾಡೋದ್ ನೋಡ, ಮಾತಾಡೋದ ಏನಾರ ಅನ್ಕೊಂಡ್ಬಿಡ್ತಾರೆ ಅನ್ಕೊಂಡ್ಬಿಟ್ಲಂತೆ. ಏ ಬಾರಪ್ಪ ತಿಮ್ಮ, ಊಟ ಇಟ್ಕೊಡ್ಬಾರ ಇಬ್ರಿಗೂ. ಮಗ ನೋಡು ಹೆಂಗ್ ಕೂತವ್ರ ಇಬ್ರು. ಅಯ್ಯಪ್ಪನ ಹಾಸ್ಪಿಟ್ಲಿಂದ ಇವನ್ ಬತ್ತಾನ ಡಾಕ್ಟ್ರು. ಆ ಗುಂಡಕೈನ್ ಗಂಡ ಕರ್ಕ ಬರಕ್ ಹೋಗೋಣ, ತೋರಿಸ್ತಾರ, ಸುಮ್ಕುದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಯಾರೋ ಒಬ್ಬೊಬ್ರು ಆಡ್ಕಂತಾರೆ, ಎಲ್ಲಾರು ಆಡ್ಕೊಳಕಿಲ್ಲ. ಹ್ಞೂ, ಸ್ನೇಹ ಅಂತ ಬಂದ್ರೆ ಯಾರು ಒಬ್ರು ಮಾಡೇ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ನಮ್ಮ ಗುಂಡಕ್ಕಯ್ಯ, ಲಕ್ಷ್ಮಿ, ಪಾತಿಮನೆ ನೋಡ್ರಿ. ಹಾಂ, ಕಷ್ಟದಲ್ಲಿದ್ದಾಗ ನೆನ್ಸ್ಕೊಂಡು ಸುಖದಾಗಿದ್ದಾಗ ಇದು ಮಾಡಿದ್ಲು ಬಿಟ್ಲು ಅಂದ್ಬಿಟ್ಟು ಹಾಂ ಇವಾಗ ಹೆಂಗೆ ಬಂದವ್ರೆ. ಹಂಗೆ ಜೀವನ ಅನ್ನೋದು, ಎಲ್ಲರೂ ಆಗ್ಲೇಬೇಕು ಕಷ್ಟ ಅಂತ ಬಂದಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.